ಬರ್ಲಿಪ್ಪ ಬರ್ಲಿ, ಸಮಾಧಾನ ಬರ್ಲಿ.
ರೇವಪ್ಪ ಚಂದ್ರಶೇಖರ್ ಜಮಾದಾರ್ ಶಂಬರ್ ರೂಪಾಯಿ ಕೊಟ್ಟಿದ್ದಾರೆ.
ಹರಿಯೋಪನ್ರಿ.
ಹಾಂ, ರೇವಪ್ಪ ಚಂದ್ರಶೇಖರ್ ಜಮಾದಾರ್.
ಯಾವತ್ತು ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವಾದ್ರಿಪ್ಪ ಇದು?
ಸಿದ್ದೇ ಸಿದ್ದೇಶ್ವರ ಕೋಳಿ.
ಸಿದ್ದೇಶ್ವರ ಕೋಳಿ,
ಸಿದ್ದೇಶ್ವರ ಸಿದ್ದೇಶ್ವರ ಸಿದ್ದಪ್ಪ.
ಹಾಂ ಸಿದ್ದಪ್ಪ ಕೋಳಿ, ಹಾಂ ಯಾ ಚಹಾ ಬಂದ್ ಮಾಡ್ರಿ.
ಹಾ ಹಾ
ಹಾಡಕ್ರ ಕೊಡಗತ್ತೀರಿಪ್ಪ, ಹಾಡಕ್ರ ಚಹಾ ಕೊಡಗತ್ತೀರಿ. ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಂದ್ ಮಾಡ್ರಿ.
ಹಾ ಹಾ
ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವಾದ್ರಿಪ್ಪ?
ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ
ತಾಲೂಕಿನ
ಸಿಂಗಡಗಾಂವ ಗ್ರಾಮದ ಮಹಾಂಕಾಳೇಶ್ವರ ಸನ್ನಿಧಿಯಲ್ಲಿ
ಏನಾಗ್ಯದ್ರಿ ಸರ?
ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ನನ್ನ ಆತ್ಮೀಯ ಕಲಾ ಬಂಧುಗಳಿಗೆ
ಏನ್ ಮಾಡ್ಬೇಕಲ್ಲತ್ತೀರಿ?
ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದ ವತಿಯಿಂದ ಎರಡನೇ ಸುತ್ತಿನ ನಮಸ್ಕಾರಗಳನ್ನು ಸಲ್ಲಿಸಿಕೊಂಡು,
ವತಿಯಿಂದ ಸಲ್ಲಿಸುತ್ತ
ಅದಕ್ಕೆ ಅನಿಲಣ್ಣ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಕಡೆ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳಿದ್ರಿಪ್ಪ ಮಾತ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳುವರೆಲ್ಲ ಶರಣರಲ್ಲ.
ಶರಣ ಶರಣರು ಅಲ್ಲ.
ಸಮಾಧಾನ ನೀಟ್ ಅವರಿ ಏರ್ಸ್ಕೋಬೇಡ.
ಇಲ್ಲ, ಅದು ಹಂಗ ಆತದ
ನಿನ್ನ ಒಂದು ನಿಮಿಷ ಅಣ್ಣ, ಯಾಕೆ ನಡು ಹೆಂಗ್ರಿ? ಹಾಂ, ಹೆಸರು ಹೇಳ್ರಿ, ಹೆಸರು ಹೇಳಿ ಹೋಗೋಣ ಒತ್ತಟೆ,
ಒಮ್ಮೆ ಯಾನ್ ತರದ ಒಮ್ಮೆ ತಂದು ಬಿಡ್ರಿ ತಿನ್ನ. ಹಾ
ಹೆಸರು ಹೇಳಿ ಹೋಗ್ರಿ. ಹಾಂ, ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು ದತ್ತಾತ್ರೇಯಣ್ಣ ನಾರಾಯಣ ಮುತ್ಯ
ಅದು
ಬಂಕರ್ ಸಾಕಿನ ಸಿಂಗಡಗಾಂವ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಏನೋ ಈ ಅಲ್ಪಕಲೆಯನ್ನು ಕಂಡು ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ. ಅವರು ಮಾಡುವಂಥ ಕಾರ್ಯದೊಳಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಮಹಾಂಕಾಳೇಶ್ವರ ಮುತ್ಯ ಅಷ್ಟೇಶ್ವರ ಕೊಟ್ಟು ಕಾಪಾಡ ತಿಳ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಕ್ಕದ್ದು.
ಈಗ ಕೊಡ್ರಿಪ್ಪ, ಯಾರು ಕೊಡೋರು ಇದ್ರಿ ಮಾತಾಡಕರ ಬರಬೇಡ್ರಿ ನಡಬರ್ಕ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳುವರೆಲ್ಲ ಶರಣರಲ್ಲ.
ಹೌದು ಹೌದಪ್ಪ,
ಜೋಳಿಗೆ ನಾಕಿ ಹಿಟ್ಟು ಬೇಡಿ ಕತ್ತು ಮಾರಿ ತಿನ್ನುವ ನಿಜವಾದ ಜಂಗಮನಲ್ಲ.
ಜಂಗಮನಲ್ಲ.
ಮಿಂಚು ಅದೆಲ್ಲ ಚೊಕ್ಕ ಬಂಗಾರವಲ್ಲ, ಹೊರಗಚ್ಚಿ ನೋಡಿ ಅಂತ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳಿದ್ರು.
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಈ ಮಾತಿನ ತಾತ್ಪರ್ಯ ಹೆಂಗದ ನಿಲ್ಲಣ್ಣ?
ಹೆಂಗಾದ್ರಿ ಸರ?
ಭಗವಂತನ ಗುಡಿ ಮುಂದರೆ ಹಚ್ಚು, ಮನಿ ಮುಂದರೆ ಹಚ್ಚು, ಒಂದು ಗಿಡ ತಂದು ಹಚ್ಚದ ಬಳಕ ಸಾಕಾಗಷ್ಟು ಹೂಗಳು ಬಿಟ್ಟಿರ್ತಾವು.
ಹಾ ಹಾ ಹಚ್ಚು. ಹೌದು ಹೌದು.
ಅವು ಒಟ್ಟು ಹೂಗಳು ಹೋಗಿ ಕಾಯಾಗಿ ನಮ್ಮ ಬಾಯಾಗಿ ಬೀಳ್ತಾವಲ್ಲಕ್ಕೆ ಬರಂಗಿಲ್ಲ.
ಹಾ
ಎಷ್ಟೋ ಹೂಗಳು ಗಾಳಿಗೆ ಹೆಂಗ ಉದುರಿ ಹೋಗ್ತಾವಡು, ಹಂಗ ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳಿದ್ರು.
ಹಂಗ ಹೌದು ಹೌದ್ರಿಪ್ಪ ಹೌದು.
ಇನ್ನು ಪುರಾಣ ಹೇಳುವರೆಲ್ಲ ಶರಣರೆಲ್ಲ ಅಂತ ಹೇಳಿದ್ರು.
ಇದು ಹೆಂಗ್ರಿ ಸರ?
ಸಭಾದೊಳಗೆ ಹೇಳುದು ಶಾಸ್ತ್ರ.
ಹಾ ಹಾ ಏನಂತ ಹೇಳುದು ಸಭಾದೊಳಗ?
ಸಭಾದೊಳಗೆ ಬದನಿಕಾಯಿ ತಿನ್ನಬೇಡ್ರೋ ಮಕ್ಕಳೇ, ಬದನಿಕಾಯಿ ತಿಂದ್ರೆ ರೋಗ ಬರ್ತದ ಅಂತ ಹೇಳುದು,
ಮನ್ಯಾಗ ಹೋಗಿ ಅಡಿಗೆ ಮಾಡ್ಕೊಂಡು
ಹೊಡೆಯೋದು.
ಹೌದು ಹೌದು
ಎಂಥವ್ರಿಗೆಲ್ಲ ಪುರಾಣ ಪಂಡಿತರು ಶರಣರಲ್ಲಕ ಬರಂಗಿಲ್ಲ.
ಹೌದಪ್ಪ ಹೌದು.
ಏನು ಮಿಂಚುವುದೆಲ್ಲ ಚೊಕ್ಕ ಬಂಗಾರವಲ್ಲ ತಿಳಿಯಾರ ನಿಲ್ಲನ.
ಇದು ಹೆಂಗ್ರಿಪ್ಪ ಸರ?
ಈ ಸದ್ಯಕ್ಕೆ ಅನೇಕ ವಸ್ತುಗಳು ಮಿಂಚ್ತಾವ್.
ಹಾ ಹಾ ಮಿಂಚುತ್ತಾವಲ್ಲ.
ತಾಂಬರಿ ಮಿಂಚ್ತೈತಿ, ಕಂಚು ಮಿಂಚ್ತದ, ಹಿತ್ತಾಳಿ ಮಿಂಚ್ತೈತಿ, ಬಂಗಾರ ಮಿಂಚ್ತದ.
ಹೌದು ಹೌದು ಮಿಂಚ್ತಾವು.
ಈಗೊಂದು ಹೊಸದಾಗಿ ಬಂದದ ಮಗನ, ಗೊತ್ತದ ನಿನಗ?
ಯಾವ್ದ್ರಿಪ್ಪ ಅದು?
ನಿನಗ ಗೊತ್ತಿಲ್ಲ?
ಯಾವ್ದು ಬಂದವ್ರಿ?
ಬೆಂಟ್ಯಾಕ್ಸ್ ಅಂತ ಹೇಳಿ ನಮ್ಮ ಅವ್ವಗಳಿಗೆ ಗೊತ್ತೈತಿ.
ಹಿಂಗೇನ್ರಿ?
ಆ ಬೆಂಟ್ಯಾಕ್ಸ್ ಸೇಮ್ ಬಂಗಾರಂಗೆ ಮಿಂಚ್ತದ ಕರೆ, ಅದಕ್ಕೆ ಬಂಗಾರ ಲಕ್ಕ ಬರಂಗಿಲ್ಲ ನಿಲ್ಲಣ್ಣ.
ಹಾ ಹಾ ಹೌದು ಹೌದಪ್ಪ.
ಯಾವುದು ಬಂಗಾರ ಸ್ವಚ್ಛದ, ಯಾವುದು ಬಂಗಾರ ಕೊಟ್ಟದ ಚೆಕ್ ಮಾಡ್ಬೇಕಾಗಿತ್ತಂದ್ರ
ಏನ್ ಮಾಡ್ಬೇಕಾಗ್ತದಲ್ಲಿ
ಪತ್ತಾರ್ನ ಹಂತಕ್ಕೆ ಒಯ್ದು ಹೊರಗಲ್ಲಿಗೆ ಹಾಕದ ಕಾಲಕ್ಕ ಕೊಟ್ಟಿ ಬಂಗಾರ ಒತ್ತಟ್ಟಿ ಬರ್ತೈತಿ, ಸ್ವಚ್ಛ ಬಂಗಾರ ಹೆಂಗ ಬರ್ತೈತಿ ನೋಡು.
ಗೊತ್ತಾಗ್ತದ. ಹಾ ಹಾ
ಹಂಗ ಇವತ್ತಿನ ದಿವಸ ನನ್ನ ಆತ್ಮೀಯ ಬಂಧುಗಳೇ, ಸಿಂಗಡಗಾಂವ ಗ್ರಾಮದೊಳಗೆ ಎರಡು ಸತ್ಯ ಸಂಘಗಳನ್ನ ಕೂಡಿಸಿ ಹೊರಗೆ ಹಾಕಿರಿ.
ಏನಾಗ್ಯದ್ರಿಪ್ಪ? ಹಾ ಹಾ ಹಾಕಿರಿ.
ಒಂದು ಚಿಂಚೋಳಿ ಕಲಾ ಸಂಘ, ಒಂದು ಗುಣಕಿ ಕಲಾ ಸಂಘ.
ಹಾ ಹಾ ಇವೆರಡು ಕಲಾ ಸಂಘ.
ಇವು ಎರಡು ಸಂಘ ಹೊರಗಲ್ಲಿಗೆ ಹಾಕಿರಿ.
ಹಾ ಹಾ
ಏನು ಹೊತ್ತು ಹೊಂಡುತನ ತಿಕ್ಕಿ ನೋಡುವಂತ ಕರ್ತವ್ಯ ಯಾರ್ದೈತಿ?
ದೈವದವ್ರದು.
ನೀವು ಕೂಡಿರ್ತಕ್ಕಂಥ ದೈವದೈತಿ ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ ಹೌದು.
ಇರ್ಲಿ, ಬಹಳ ಮಾತಾಡ್ಕೋತ ಹೋದ್ರ ಟೈಮ್ ಬಹಳ ಆಗ್ತದ.
ಹಾ ನೇರವಾಗಿ ವಿಷಯಕ್ಕೆ ಬರ್ರಿ.
ನೇರವಾಗಿ ವಿಷಯಕ್ಕೆ ಹೋಗೋಕ್ಕಿಂತ ಮೊದಲ ನಮ್ಮ ಒಳ್ಳೆ ಕಲಾವಿದರು ಬಹಳ ಚೆಂದಾಗಿ ಮಾತಾಡಿದ್ರು.
ಏನ್ ಹೇಳ್ಬೇಕತ್ತೀರಿ? ಏನ್ ಮಾತಾಡಿದ್ರಿಪ್ಪ ಸರಜೋಡಿ ಕಲಾವಿದರು?
ನಾನು ಒಂದು ಮಾತು ಏನಂದಿದ್ದೆ ಅವರಿಗೆ ಅಂದ್ರೆ,
ಏನಂದಿರಿ ಮಾತಾ?
ಗುಣಿಕಿ ಕಲಾ ಸಂಘದವರು ಬರುವುದು ಒಂದು ಅನಿವಾರ್ಯಗೋಸ್ಕರವಾಗಿ
ಹಾ ಹಾ ಏನಾಗ್ಯದ?
ಟೈಮ್ ಮಾಡಿ ಬರ್ತಾರ, ಬಂದಾರ ನಿಲ್ಲೋ, ಬಂದಿರಂದ್ರೆ ನಮ್ಮ ಟಾವರ್ ಏರ್ತಿತ್ತು, ಬಂದಿತ್ಲಂದ್ರೆ ಟಾವರ್ ಇಳ್ಳಿಕತ್ತದ ಅಂದ ಕಾಲಕ್ಕ
ಹಾ ಹಾ ಅವ್ರೇನತ್ತಾರ್ರಿಪ್ಪ?
ನಮ್ಮ ಶ್ರೇಷ್ಠ ಕಲಾವಿದರು ಹೇಳಿದ್ರು ಅವರು, ಓ ಸುನೀಲ್ ಮಾಸ್ತರ್ ಅವ್ರ,
ಏನಂತ ಹೇಳಿದ್ರು? ಓ ಹಿಂಗೆ ಅಂದ್ರೆ ಸುನಿಲ್ ಮಾಸ್ತರ್ ಅವ್ರೇ ಅಂದ್ರು ಡೈರೆಕ್ಟ.
ಓ ಸುನೀಲ್ ಮಾಸ್ತರ್ ಅವ್ರ, ಗುಣಿಕಿ ಸಂಘ ಬಂದೈತಿ, ಮುಂಜಾನೆ ಆರು ಗಂಟೆ ತನ ಏನು ಟಾವರ್ ಏರಿಸ್ತಿ ಏರಿಸು, ನಿನ್ನ ಟಾವರ್ ಇಳಿಸಲಾರ್ದೆ ಬಿಟ್ಟು ಹೋದಂದ್ರೆ ಗುಣಿಕಿ ಮ್ಯಾಳಲ್ಲ ಅಂತ ಹೇಳ್ಯಾರ.
ಹಾ ಹಾ ಬಂದೈತಿ. ಹಾ ಹಾ ಏನಚ್ಚ? ಹೌದು ಹೌದ್ರಿಪ್ಪ ಹೌದು.
ಬಪ್ಪರೆ ಮಗಳ, ಇವತ್ತು ನಿನ್ನ ಒಳಗಿನ ನೀರು ತೆಗಿಲಾರ್ದೆ ಬಿಟ್ಟಂದ್ರೆ ಮಾಳಿಂಗ್ರೇನ ಮಗನೇ ಅಲ್ಲನ.
ಗಬ್ರು ಹೊಡಿ ಜಾಡ್ಸು.
ನಾನು ಒಂದು ಮಾತಿನದಿಂದ ನಿನಗ ನಿನಗ ಯಾಕೆ ಮಾತು ಹಿಂಗ ಅಂತಿದ್ದೆ ಅಂದ್ರ, ಏನೋ ಒಂದು ಮೈತದ್ದು ವಿಷಯ ನಮಗೆ ಹೇಳದ ಕಾಲಕ್ಕ ದೈವಕ್ಕೆ ಒಂದು ವಿನಂತಿ ಮಾಡಿ ನಾವು ಬರುವುದು ಲೇಟ್ ಆಗ್ತದಂತ ಹೇಳದ ಕಾಲಕ್ಕೆ ನಾ ಅಂದಿದ್ದೆ, ನೀ ಇಟ್ಟಕ್ಕೆ ನೀರಿಗೆ ಹಚ್ಚಾಮಿದ್ದೆ ಅಂದ್ರೆ ನಿನಗೆ ಬಿಡ್ತೀನಿ ಮಗಳ.
ಹಾ ಯಾಕಂದಿರಿಪ್ಪ ಮಾತಾ? ಹಾ ಹಾ ಹೌದ್. ಅವ್ರೇನು ತಿಳ್ಕೊಂಡಾರು?
ಇವತ್ತ
ಹಾ ಹಾ
ಕೂಡಿರ್ತಕ್ಕಂಥ ದೈವದವರು ವಿಚಾರ ಮಾಡಿ ಒಂದು ವಿಷಯವನ್ನು ಇಟ್ಟಿದ್ದರು.
ಹಾ ಹೌದ್ ಹೌದ್ರಿಪ್ಪ, ಇಟ್ಟಾರಿಪ್ಪ.
ಏನು ವಿಷಯ ಇಟ್ಟಿದ್ರು ಅನಿಲಣ್ಣ?
ಏನ್ ಇಟ್ಟಾರಿಪ್ಪ ವಿಷಯ?
ಜಗತ್ತಿನೊಳಗೆ ಸ್ವಚ್ಛ ಅಂತಕ್ಕಂಥದ್ದು ಶ್ರೇಷ್ಠ ಐತೋ, ಇಚ್ಛ ಅಂತಕ್ಕಂಥದ್ದು ಶ್ರೇಷ್ಠ ಐತಿ ಅಂತಕ್ಕಂಥ ಎರಡು ವಿಷಯಗಳನ್ನು ಇಟ್ಟಿದ್ದರು.
ಇನ್ನ ಮತ್ತೊಂದು ಇದ್ರಾಗ ನಮ್ಮ ಸರ್ಜೋಡಿ ಕಲಾವಿದ್ರು ಯಾವ್ದು ಹಿಡ್ಕೊಂಡ್ರಿಪ್ಪ?
ನಮ್ಮ ಸರ್ ಅವ್ರು ಹಿಡ್ಕೊಂಡ್ರ ವಿಷಯ ಜಗತ್ತಿನೊಳಗೆ ಇಚ್ಛ ಅಂತಕ್ಕಂಥದ್ದೇ ಶ್ರೇಷ್ಠ ಐತಿ, ನಾ ಇಚ್ಛ ಮಾಡಿನೇ ಎಲ್ಲ ಪಡ್ಕೋತೀನಿ ಅಂತ ಹೇಳಿ ವಿಷಯ ಬಿಟ್ಟು ಬಿಟ್ರು.
ಯಾವ್ದು ಹಿಡ್ಕೊಂಡಾರ? ಹಾ ಹಾ ಮಾತು ಹೇಳಿ. ಹೌದು ಹೌದು.
ಇದಕ್ಕೆ ವಿಷಯ ಹಿಡ್ದಂಗತ್ತಾರ ನಿಂದು.
ಒಂದೆರಡು ಉದಾಹರಣೆ ಬೇಕಲ್ಲ, ಅವಕ್ಕ ದೃಷ್ಟಾಂತ ಸಿದ್ಧಾಂತ ಬೇಕಲ್ಲ ಏನ್ರಿ?
ಮುಂಜಾನೆ ಆರಟ್ಟಿಗೆ ನನ್ನ ಟವರ್ ಇಳಿಸವನಿ ಹಿಂಗೆ.
ಹಾ
ಇದು ಇಂಡಿ ತಾಲೂಕದ ಮರ್ಯಾದ.
ಹಾ ಹಾ
ಮ್ಯಾಳ ಅಕ್ಕಲಕೋಟದ ಐತಿ, ಸೊಲ್ಲಾಪುರ ಜಿಲ್ಲಾ ಮಹಾರಾಷ್ಟ್ರದ.
ಹೌದ್
ಮ್ಯಾಳ್ನಾಗ ಮರಿ ಇಂಡಿ ತಾಲೂಕದ, ಎಚ್ಚರಿಟ್ಟು ಮಾತಾಡು.
ಹೌದ್ ಹೌದ್ರಿಪ್ಪ.
ಇಚ್ಛ ಅಂತಕ್ಕಂಥ ವಿಷಯ ಹಿಡಿದು ಇಚ್ಛಾದ ಬಗ್ಗೆ ನಿನಗೇನೂ ಗೊತ್ತಿಲ್ಲ.
ಹಾ ಹಾ
ಇಚ್ಛ ಅಂದ್ರೆ ಏನತ್ತಾರ ಅನ್ನೋದು ಅರ್ಥ ಗೊತ್ತಿಲ್ಲ ನಿನಗ.
ಹೌದ್
ಇಚ್ಛ ಅಂದ್ರೆ ಏನತ್ತಾರ ಮೊದಲು ತಿಳ್ಕೋಬೇಕು.
ಹೌದ್ರಿಪ್ಪ.
ಇಚ್ಛ ಅಂದ್ರೆ ಏನು, ಸ್ವಚ್ಛ ಅಂದ್ರೆ ಏನು, ಇಚ್ಛ ಅಂದ್ರೆ ಎದಕ್ಕತ್ತಾರ ಅಂದ್ರೆ ಅನಿಲಣ್ಣ, ಮನುಷ್ಯ ಇಚ್ಛ ಮಾಡ್ತಾ ನೋಡು, ಆಸೆ ಪಡ್ತಾ ನೋಡು, ಆಸೆ ಪಟ್ಟದಕ್ಕ ಅದಕ್ಕೆ ಇಚ್ಛ ಅತ್ತಾರ.
ಹಾ ಹಾ ಎದಕ್ಕತ್ತಾರಿ ಸರ? ಹಾ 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 ಹೌದು ಹೌದು.
ಇನ್ನು ಸ್ವಚ್ಛ ಅಂದ್ರೆ ಹೆಂಗ?
ಇದು ಇದು ನಮ್ಮದು ಹೆಂಗಿದು?
ಇದು ನಮ್ಮದು ಹೆಂಗಂದ್ರ, ನಮ್ಮಲ್ಲಿ ಸ್ವಚ್ಛವಾಗಿರ್ತಕ್ಕಂಥ ನಿರಂಬಳ ಮನಸ್ಸ, ನಮ್ಮಲ್ಲಿ ಯಾವುದೇ ಕಸರ ಇರಂಗಿಲ್ಲ.
ಹೆಂಗ್ರಿಪ್ಪ? ಹಾ ಹಾ ಹೌದ್
ಬಾಂದ್ರ ಬತ್ತು ಬಿಟ್ರು ಬಿಡ್ತು.
ಹಾ ಹಾ ಬರ್ತಿದ್ರ ಬರ್ರಿ.
ನಮ್ಮ ಸ್ವಚ್ಛ ಮನುಷ್ಯನಿಂದ ಏನು ಮಾಡ್ತೇವೆ ನೋಡು, ಇದು ಸ್ವಚ್ಛ ಅಂತಾರ.
ಹೌದು ಹೌದು.
ಇದಕ್ಕೆ ನಿರಂಬಳ ಮನಸ್ಸು ಅಂತಾರ.
ಹೌದ್ರಿಪ್ಪ.
ನೀ ಇಚ್ಛ ಹಿಡಿದು ಇರ್ಲಿ, ಬಹಳ ಸಂತೋಷ ಐತಿ.
ಹೌದು.
ಇಚ್ಛ ಹಿಡಿದಿದಿ ಒಂದು ವಿಷಯ ಏನಾರ ದೃಷ್ಟಾಂತ ಕೊಡ್ತಾನ ಮಾಸ್ತರ ತಿಳ್ಕೊಂಡಿದ್ದೇನ, ಆದ್ರ ಆ ಕೆಪಾಸಿಟಿನೇ ನಿನ್ನ ಬಲ್ಲಿಲ್ಲ.
ಹಾ ಹಾ ಏನ್ ಮಾಡ್ಯಾರಿಪ್ಪ? ಹಾ ಹಾ
ಆ ಇಚ್ಛಾದ ಬಗ್ಗೆ ಏನು ಮಾತಾಡ್ಬೇಕನ್ನೋದು ನಿನಗೆ ಅರಿವೇ ಇಲ್ಲ.
ಹಾ ಹಾ
ನೀನು ಏನು ವಿಷಯ ಬೆಳೆಸ್ತಿ?
ಹೌದ್ರಿಪ್ಪ.
ಸ್ವಚ್ಛ ಅಂತಕ್ಕಂಥದ್ದು ಹೆಂಗೆ ಶ್ರೇಷ್ಠದ ಅನಿಲಣ್ಣ ಒಂದು ಮಾತು ಹೇಳೋದೈತಿ.
ಹೇಳ್ರಿ ಎಲ್ಲ ಒಳ್ಳೆ ಹೇಳ್ರಿ.
ಇಲ್ಲಿ ಮನಸ್ಸು ನಿರಂಬಳ ಇರಬೇಕು.
ಹೌದು ಹೌದು.
ನಾವು ಏನೇ ಪಡ್ಕೋಬೇಕಾಗಿತ್ತಂದ್ರು, ಏನೇ ತಗೋಬೇಕಾಗಿತ್ತಂದ್ರು ನಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು.
ಹಾ ಹಾ ಏನ್ ಮಾಡ್ಬೇಕು? ಹೌದು ಹೌದು.
ಒಂದು ಉದಾಹರಣೆ ಹೇಳಿ ನನ್ನ ಆತ್ಮೀಯ ಬಂಧುಗಳೇ ಚಾಲ್ ಹಾಡಿ ಪಾಳ್ಯ ಕೊಡ್ತೀನಿ.
ಏನ್ರಿಪ್ಪ ಉದಾಹರಣೆ?
ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗ ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನ ಮಾಡಿ ನನ್ನಪ್ಪ ಅಮೋಘ ಸಿದ್ಧ ಗುರುವಿನ ಮುಂದೆ ನಿಂತ ಕಾಲಕ್ಕೆ ಗುರು ಸೋಮಲಿಂಗ ಹೇಳ್ತಾನ, ಯಪ್ಪ ಅಮೋಘಸಿದ್ಧ, ನಿನ್ನ ಭಕ್ತಿಗೆ ಮೆಚ್ಚಿನಿ, ನಿನ್ನ ಭಾವಕ್ಕೆ ಮೆಚ್ಚಿನಿ, ನಿನ್ನ ಸ್ವಚ್ಛವಾಗಿರ್ತಕ್ಕಂಥ ಗುಣಕ್ಕೆ ಮೆಚ್ಚಿನಿ ಮಗನ, ನೀನು ಇಲ್ಲಿದ್ರೆ ಕೆಲಸ ಆಗಂಗಿಲ್ಲ.
ಏನ್ ಮಾಡ್ತಿದ್ದ? ಏನ್ ಏನಂತ ಹೇಳ್ತಾನ್ರಿಪ್ಪ? ಹಾ ಹಾ ಹೌದು ಹೌದು. ಹಾ ಎಲ್ಲಿ ಹೋಗ್ಬೇಕು?
ನೀನು ಕೈಲಾಸವನ್ನ ಬಿಟ್ಟು ಮರ್ತ್ಯ ಲೋಕಕ್ಕೆ ಹೋಗಬೇಕು, ಕರಿತಲಿ ಮಾನವರನ್ನ ಉದ್ಧಾರ ಮಾಡಬೇಕು.
ಹೌದು ಹೌದು.
ಕರಿತಲಿ ಮಾನವರನ್ನು ಉದ್ಧಾರ ಮಾಡೋಗೋಸ್ಕರವಾಗಿ ಮರ್ತ್ಯ ಲೋಕಕ್ಕೆ ಹೋಗಂದ ಕಾಲಕ್ಕೆ ನನ್ನಪ್ಪ ನಿರಂಬಳ ಮನಸ್ಸಿನ ಸ್ವಚ್ಛ ಮನಸ್ಸಿನ ಅಮೋಘಸಿದ್ಧ ಹೇಳ್ತಾನ, ಯಪ್ಪ ತಂದೆ, ನನ್ನ ಭಕ್ತಿಗೆ ಮೆಚ್ಚಿದೆ, ಭಾವಕ್ಕೆ ಮೆಚ್ಚಿದೆ, ನನಗೆ ಒಬ್ಬನಿಗೆ ಹೋಗಂದ್ರೆ ಹೋಗಲ್ಲ ಹೋಯಪ್ಪ ಅಂದ.
ಹಾ ಹಾ ಏನ್ ಹೇಳ್ತಾನ ಮೋಕ್ಷಿದ್ದ? ಹಾ ಹಾ ಹೌದು ಹೌದು.
ಆವಾಗ ಇಚ್ಛಾ ಮಾಡ್ತಾನ ಅಮೋಘಸಿದ್ಧ.
ಏನಂತ ಇಚ್ಛ ಮಾಡ್ದ?
ಏನ್ ಇಚ್ಛಾ ಮಾಡ್ದಂದ್ರ, ಯಪ್ಪ ಹೋಮದ ಕೊಂಬಳಿ ನಿಯಮದ ಬೆತ್ತ ಪ್ರಸಾದ ಗಂಟ ಮಳೆ ಕೀಲು ಬೆಳೆ ಕೀಲ ಕಾಮಧೇನ ಕಲ್ಪವೃಕ್ಷ, ಮುಂದ ನಂದಿ ನೀನು ಹಿಂದ ಬೆನ್ನಿಗೆ ಬರಬೇಕು, ಸಂಗಾಟ ಭೂತಾಳ ಸಿದ್ಧನ್ನು ಕಳಿಸ್ಬೇಕಂದ ಕಾಲಕ್ಕ ಗುರು ಸೋಮಲಿಂಗ ಮಗನ ಮಾತು ಕೇಳಿ ಸ್ವಚ್ಛ ಮನಸ್ಸಿನಿಂದ ಸರ್ವ ಸಾಹಿತ್ಯಗಳನ್ನು ಕೊಟ್ಟ.
ಏನ್ರಿಪ್ಪ? ಹಾ ಹಾ ಹೌದ್ರಿಪ್ಪ. ಹೌದ್ ಹೌದ್. ಏನ್ ಮಾಡ್ತಾನ? ಕೊಟ್ಟು.
ಯೋಗಿನಾದ ಅಮೋಘಸಿದ್ಧನ ಬೆನ್ನ ಹತ್ತಿ ಯಾರು ಗುರು ಸೋಮಲಿಂಗ ಬರ್ತಿದ್ದ.
ಹಾ ಹಾ ಏನಾಯ್ತು?
ಅಮೋಘ ಸಿದ್ಧಗ ಒಂದು ಮಾತು ಹೇಳಿದ್ದ ಯಾರು? ಸೋಮಲಿಂಗ ಗುರು ಆಗಿರ್ತಕ್ಕಂಥವ.
ಏನ್ ಹೇಳಿದ ಅದು ಮಾತಾ?
ಯಪ್ಪ ನೀನು ಇಚ್ಛಾಪಟ್ಟು ಬೇಡಿದ ಕರೆ, ನಾನು ನಿನ್ನ ಬೆನ್ನಿಂದ ಬರ್ತೀನಿ, ಆದ್ರೆ ನನಗೆ ಹೊಳ್ಳಿ ನೋಡಬೇಡ ಅಂತ ಹೇಳಿದ್ದ ಯಾರು?
ಹಾ ಹಾ ಬರ್ತೀನಿ. ಗುರು ಸೋಮಲಿಂಗ.
ಗುರು ಸೋಮಲಿಂಗ.
ಹೌದು ಹೌದು.
ನನ್ನ ತಂದೆ ಬರ್ಲಾಕತ್ತನಂತ ತಿಳ್ಕೊಂಡು ಇಲ್ಲೆಲ್ಲ ವಸ್ತುಗಳು ಇಚ್ಛಾ ಮಾಡಿದ್ದ ಅಮೋಘಸಿದ್ಧ ಸರ್ವ ಸಾಹಿತ್ಯನ ಕೊಟ್ಟು ಕಳಿಸಿದ ಕರೆ ಗುರು ಸೋಮಲಿಂಗ ನಿರಂಬಳ ಮನಸ್ಸ ಸ್ವಚ್ಛ ಮನಸ್ಸಿನಿಂದ ಮಗನ ಬೆನ್ನ ಹತ್ತಿ ಹೋಗ್ಬೇಕಂತ ತಿಳ್ಕೊಂಡು ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಅಮೋಘ ಸಿದ್ಧನ ಜೋಡಿ ಬರ್ಲಾಕತ್ತಿದ್ದ ಕರೆ ನಿನ್ನ ಇಚ್ಛಾ ಪಟ್ಟಿರ್ತಕ್ಕಂಥ ಅಮೋಘ ಸಿದ್ಧ ಹೊಳ್ಳಿ ನೋಡ್ದಲ್ಲ, ಹೊಳ್ಳಿ ನೋಡ್ದ ಹೊಳ್ಳಿ ನೋಡಿದ ಕಾಲಕ್ಕ ಗುರು ಸೋಮಲಿಂಗ ಮಾಯಿ ಮಕಣಾಪುರ ಒಳಗ ನಾಗರಾಯಗೌಡನ ಗೊಬ್ಬರ ಡಿಗ್ಗಿ ಒಳಗ ಮಾಯಾಗಿ ಬಿಟ್ಟ.
ಹಾ ಹಾ ಹೌದು ಹೌದು. ಹಾ ಹಾ ಹೌದ್. ಏನ್ ಮಾಡ್ದ? ಹಾ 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 ಏನ್ ಮಾಡ್ದ? ಹಾ ಹೌದ್ರಿಪ್ಪ.
ಆವಾಗ ಯೋಗಿನಾದ ಅಮೋಘ ಸಿದ್ಧ ಮುಮ್ಮೆಟ್ಟ ಗುಡ್ಡಕ್ಕೆ ಹೋದ.
ಏನ್ ಮಾಡ್ತಾನ ಹೋಗಿ?
ಮುಮ್ಮೆಟ್ಟ ಗುಡ್ಡದ ಮೇಲೆ ಹೋಗಿ ಏನು ಮಾಡ್ತಾನ ಗುರುವಿನ ಪಡ್ಕೊಳ್ಳೋಗೋಸ್ಕರ?
ಏನ್ ಮಾಡ್ತಾನ?
ಕಲ್ಲ ಗದ್ದಿಗೇನು ಮಾಡಿ ಮುಳ್ಳ ಹಾಸಿಗೇನು ಹಾಸಿ ಹಗ್ಗ ಕೋಲ ಇಲ್ಲದೆ ಅಂತರ್ಲೆ ಕಂಬಳಿಯನ್ನ ಡೇರೆ ಹೊಡೆದು ತಪಸ್ಸರಿ ಕುತ್ತ.
ಹಾಸಿ ಹೊಡೆದು ಹೌದಪ್ಪ.
ಆವಾಗ ನನ್ನಪ್ಪ ಗುರು ಆಗಿರ್ತಕ್ಕಂಥ ಗುರು ಸೋಮಲಿಂಗ ನಿರಂಬಳ ಮನಸ್ಸ, ಸ್ವಚ್ಛ ಮನಸ್ಸ, ನನ್ನ ಮಗ ಏನೋ ಇಚ್ಛಾಪಟ್ಟು ನನಗೂ ಕರ್ಕೊಂಡು ಹೊಂಟಿದ ಕರೆ, ನನ್ನ ಮಾತು ಮೀರಿ ಹೊಳ್ಳಿ ನೋಡ್ಯಾನಂದ್ರ ನಾ ಈಗ ಮಾಯಾಗೇನೆ, ನನ್ನ ಮಗ ಮತ್ತು ಹೋಗಿ ನನಗೋಸ್ಕರವಾಗಿ ಮುಮ್ಮೆಟ್ಟ ಗುಡ್ಡದ ಮೇಲೆ ತಪಸ್ಸರಿ ಕೂತಾನಂದ್ರ ಅವನಿಗೆ ಭೇಟಿ ಆಗ್ಬೇಕ ತಿಳ್ಕೊಂಡು ಏನು ಮಾಡ್ದ?
ಹಾ ಹಾ ಏನ್ ಮಾಡ್ತಾನ ಸೋಮಲಿಂಗ? ಹಾ ಹಾ ನೋಡ್ಯಾನಂದ್ರ ಹಾ ಹೌದ್ ಏನು ಮಾಡಿದ್ರಿಪ್ಪ?
ಅಮೋಘ ಸಿದ್ಧನನ್ನ ಮುಮ್ಮೆಟ್ಟ ಗುಡ್ಡದಿಂದ ಮಕಣಾಪುರ ಕೆರಿ ಸೀಮೆಗೆ ಕರೆಸದ.
ಹೌದು ಹೌದು.
ಮಕಣಾಪುರ ಕೆಮಿ ಕೆರಿ ಸೀಮೆಗೆ ಮಾಯ ರೂಪದಿಂದ ಕರೆಸದ ಕಾಲಕ್ಕ ಗುರು ಸೋಮಲಿಂಗ ಹೇಳ್ತಾನ ಅಮೋಘ ಸಿದ್ಧಗ, ಅಮೋಘ ಸಿದ್ಧ, ನೀಯರೇ ನನಗ ಹೊಳ್ಳಿ ನೋಡಿದಿ ಕರೆ, ನಾನು ನೀನು ಒಂದೇ ತೆವಲಿ ಇದ್ದೇವಂದ್ರೆ ಪವಾಡ ಬೆಳಂಗಿಲ್ಲ.
ಏನಾಯ್ತು ಮುಂದ? ಏನ್ ಹೇಳ್ತಾನ ಮಾತ? ಹಾ ಹಾ ಹೌದು. ಹಾ ಹಾ
ನಾನು ಮಕಣಾಪುರ ಗ್ರಾಮದೊಳಗಿರ್ತೀನಿ, ನೀನು ಮುಮ್ಮೆಟ್ಟ ಗುಡ್ಡಕ್ಕೂ ಹೋಗಂದ ಕಾಲಕ್ಕ ಯೋಗಿನಾದ ಅಮೋಘ ಸಿದ್ಧನ ಪವಾಡ ಮುಮ್ಮೆಟ್ಟ ಗುಡ್ಡದ ಮೇಲೆ ಬೆಳೆದೈತಿ.
ನೀ ಏನ್ ಮಾಡ್ತಾನ ಅಮೋಘಸಿದ್ದ? ಹೌದು.
ಗುರು ಸೋಮಲಿಂಗನ ಪವಾಡ ಮಕಣಾಪುರದೊಳಗೆ ಬೆಳೆದೈತಿ.
ಮಕಣಾಪುರ
ಸ್ವಚ್ಛ ಮನಸ್ಸಿನಿಂದ ಅದಾನ ಗುರುವ ತಿಳ್ಕೊಂಡು ನಿನ್ನ ಇಚ್ಛಾ ಪಟ್ಟಿರ್ತಕ್ಕಂಥ ಅಮೋಘ ಸಿದ್ಧನ ಕೀರ್ತಿ ಇವತ್ತಿನ ನಾನು ಬಾದ್ಮಿ ಅಮಾಸಿಗೆ ನಿಮ್ಮಪ್ಪನ ಜಾತ್ರೆ ನಡೀತದ ಮುಮ್ಮೆಟ್ಟ ಗುಡ್ಡದ ಮ್ಯಾಲ.
ಹಾ ಹಾ ಹೌದ್. ಎಲ್ಲಿ? ಹೌದು ಹೌದು.
ನಿನ್ನ ಇಚ್ಛಾ ಪಟ್ಟಿರ್ತಕ್ಕಂಥ ಅಮೋಘ ಸಿದ್ಧ ಗುರು ಯಾರು?
ಹಾ ಯಾರಿಪ್ಪ?
ಸ್ವಚ್ಛ ಮನುಷ್ಯನ ಗುರು ಬೆನ್ನತ್ಯನ ತಿಳ್ಕೊಂಡೆ ಅಮೋಘ ಸಿದ್ಧನ ಪವಾಡ ಬೆಳೆದೈತಿ.
ಹಾ ಹೌದು.
ಜಗತ್ತಿನೊಳಗ ಸ್ವಚ್ಛ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಐತಿ.
ಹೌದ್ರಿಪ್ಪ.
ಇನ್ನು ಇನ್ನೊಂದು ಮಾತ, ನನ್ನಪ್ಪ ಬೀರ್ ದೇವ್ರು ಅಂದ್ರೆ ಎಂತವ?
ಏನ್ರಿಪ್ಪ ಮಾತಾ? ಎಂತವ?
ಅಲ್ಲದವಗಾರ ದೇವ್ರು, ಚೌಕ ಮುನಿ ದೇವ್ರು, ಗಾಂಜಿಕೋರ ದೇವ್ರು, ಗಾರುಡಿಗಿತ್ತ ದೇವ್ರು, ವಿದ್ಯೆಕೋರ ದೇವ್ರು, ಬುದ್ಧಿಕೋರ ದೇವ್ರ, ಅರಿವು ಹಾವಿನ ಗಂಡ, ಉರಿವು ಕಿಚ್ಚಿನ ಗಂಡ ನನ್ನಪ್ಪ ಬೀರ ದೇವ್ರ.
ಹೊಡೆ ಹೊಡೆ. ಹಾ
ಶಿರಾಡೋಣ ಗ್ರಾಮದಲ್ಲಿ ಎಂಥ ಬೀರದೇವರು ಭಕ್ತಿ ಮಾಡ್ತಿದ್ರು ಯಾರು? ಮುತ್ಯ ಮಾಳಿಂಗರಾಯ.
ಹೌದ್ ಹೌದಪ್ಪ.
ಮುತ್ಯ ಮಾಳಿಂಗರಾಯ ಅಂದ್ರೆ ಎಂತವ?
ಅವ ಎಂತವ?
ಮಾನವರಲ್ಲಿ ಮನಿಗೇನಿ, ಶಿವನಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ ಅನಿಸಿಕೊಂಡು ಗುರು ಬೀರದೇವರ ಭಕ್ತಿ ಮಾಡ್ತಿದ್ದ ಶಿರಾಡೋಣ ಗ್ರಾಮದೊಳಗ.
ಅನಿಸಿಕೊಂಡು ಹೌದ್ರಿಪ್ಪ.
ಬೀರದೇವರ ಭಕ್ತಿ ಮಾಡುವಂತ ಸಂದರ್ಭದೊಳಗ ಒಂದು ದಿನ ಬೀರದೇವರು ಗುರು ಆಗಿರ್ತಕ್ಕಂಥವ್ ಕೇಳ್ತಾನ ಮಾಳಪ್ಪಗ, ಯಪ್ಪ ಮಾಳಪ್ಪ, ಪ್ರತಿದಿನ ಹಳದನ ಹೂವ ಮಳದನ ಶೀತ ತಂದು ನನ್ನ ಸೇವೆ ಮಾಡ್ತಿ, ನಾನು ಮಾಡಿಸ್ಕೋತೀನಿ ಕರೆ, ನಾಳಿನ ಬೆಳಗಿನ ಪೂಜಾಕ ನನ್ನ ಸೇವೆ ಮಾಡಿದ್ದೆ ಸತ್ಯವಾಗಿದ್ರ
ಏನಂತ ಕೇಳ್ತಾನ? ಹಾ ತಂದು ಹೌದು. ಹಾ ಹಾ ಸತ್ಯವಾಗಿದ್ರ
ಬೆಳಗಿನ ಜಾವಕ್ಕ ಹುಲಿ ಹಾಲು ತಂದು ಉಣಗಿಸ್ಬೇಕಂದ ಕಾಲಕ್ಕ ನನ್ನಪ್ಪ ನಿರಂಬಳ ಮನಸ್ಸವಾಗಿರ್ತಕ್ಕಂಥ ಮಾಳಪ್ಪ ಹೇಳ್ತಾನ,
ಹೌದು. ಏನ್ ಹೇಳ್ತಾನ ಮಾತಾ?
ಯಪ್ಪ ತಂದೆ ಗುರುವೇ, ನಿನ್ನ ಆಶೀರ್ವಾದ ತಾಯಿ ತಂದೆ ಆಶೀರ್ವಾದ ಇತ್ತಂದ್ರ ನಾಳಿನ ಬೆಳಗಿನ ಜಾವಕ್ಕ ನಿನಗೆ ಹುಲಿ ಹಾಲು ತಂದು ಉಣಿಸ್ತೀನಿ ಅಂತ ಹೇಳಿ ಗುರುವಿಗೆ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟ.
ಹಾ ಹಾ ಇತ್ತಂದ್ರ ಹೌದ್ರಪ್ಪ.
ಆವಾಗ ಗುರುವಿನ ಆಶೀರ್ವಾದ ತಗೊಂಡು ಹೋಮದ ಕಂಬಳಿ ಹೆಗಲಿಗೆ ಹಾಕಿ, ನಿಯಮದ ಬೆತ್ತ ಬಲಗೈ ಒಳಗೆ ಹಿಡಿದು, ಭಂಡಾರ ಚೀಲ ಬಗಲಿಗೆ ಹಾಕಿ ಮುತ್ಯ ಮಾಳಿಂಗರಾಯ ಸ್ವಚ್ಛ ಮನಸ್ಸಿನಿಂದ ಜತ್ತಿ ಜಾಗ್ರತಪುರ ಪಟ್ಟಣಕ್ಕೆ ಬರ್ತಾನ.
ಎಲ್ಲಿಗೆ ಹೋಗ್ತಾನ? ಹಿಡಿದು ಹಿಡಿದು ಹಾ ಹೌದು ಹೌದ್ರಪ್ಪ.
ಜತ್ತಿ ಜಾಗ್ರತಪುರ ಪಟ್ಟಣಕ್ಕೆ ಬಂದು ತಾಯಿನ ನೋಡ್ತಾನ.
ಹೌದ್.
ತಾಯಿ ಕನಬಾಯಿ ಮಂಚದ ಮೇಲೆ, ಬಂಗಾರ ಮಂಚದ ಮೇಲೆ ಸೋಗರ ನಿದ್ದೆ ಒಳಗ ಮಗ್ನವಾಗಿದ್ದಳು.
ಹೌದ್ರಿಪ್ಪ.
ಆವಾಗ ಮಗು ಮಾಳಪ್ಪ ವಿಚಾರ ಮಾಡ್ತಾನ, ಮಲಗಿರ್ತಕ್ಕಂಥ ತಾಯಿಗೆ ಎಬಸದಂದ್ರ ಪಾಪಕ್ಕೆ ಗುರಿ ಆಗ್ತೀನಿ, ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕೆ ಕುಂದು ಬರ್ತದ, ಧರ್ಮಕ್ಕೆ ಧಕ್ಕೆ ಬರ್ತದ ತಿಳ್ಕೊಂಡು ಮುತ್ಯ ಮಾಳಿಂಗರಾಯ ತೋಳ ಬಾಗಿಲು ಹಿಡ್ಕೊಂಡು ನಿತ್ತ.
ಏನು ಮಾಡ್ತಾನ ವಿಚಾರ? ಏನತ್ತದ? ಹೌದು ಹೌದು. ಏನ್ ಮಾಡ್ತಾನ? ಹೌದು ಹೌದು.
ಆವಾಗ ತಾಯಿ ಮಂಚದ ಮೇಲೆ ಮನ್ಕೊಂಡಿರ್ತಕ್ಕಂಥ ತಾಯಿ ಕನಬಾಯಿಗೆ ಸಪನದೊಳಗ ಮಗ ಬಂದಂಗಾಗಿತ್ತು.
ಹಾ ಹಾ.
ಹಾಲದ ಗಲ್ಲ ಹವಳದ ತುಟಿ ಬಾಡ್ದಂಗಾಗ್ಯವು.
ಹೌದು ಹೌದು.
ತಾಯಿ ಕನಬಾಯಿ ಚಟ್ನಿ ಎದ್ದು ಕೂತು ನೋಡ್ತಾಳ, ಎಡಕ್ಕೆ ನೋಡ್ತಾಳೆ ಯಾರು ಇಲ್ಲ, ಬಲಕ್ಕೆ ನೋಡ್ತಾಳೆ ಯಾರು ಇಲ್ಲ.
ಹೌದ್ರಿಪ್ಪ. ಯಾರೂ ಇಲ್ಲ.
ಹಿಂದೆ ನೋಡಿ ಮುಂದೆ ನೋಡೋದ್ರೊಳಗೆ ಮಗು ಮಾಳಪ್ಪ ಬಾಗಲ ತೋಳು ಹಿಡ್ಕೊಂಡು ನಿಂತಿದ್ದ.
ಹೌದು ಹೌದು.
ಆವಾಗ ತಾಯಿ ಎದ್ದು ಬಂದು ಮಗು ಮಾಳಪ್ಪನ ಮುಖದ ಮೇಲೆ ಕೈಯಾಡಿಸಿ ಕೇಳ್ತಾಳ, ಯಪ್ಪ ಮಾಳಪ್ಪ, ಹಾಲದ ಗಲ್ಲ ಹವಳದ ತುಟಿ ಬಾಡ್ಯಾವ, ಯಾರೇನಂದಾರ ಯಾರೇನಾಡ್ಯಾರ ಹೇಳಂದ ಕಾಲಕ್ಕ ಮಗು ಮಾಳಪ್ಪ ಹೇಳ್ತಾನ ತಾಯಿಗೆ, ತಾಯಿ ಯಾರೇನಂದಿಲ್ಲ, ಯಾರೇನು ಆಡಿಲ್ಲ, ನನ್ನ ಗುರು ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ, ಭಾರತೀಯ ನಿಂಬಾಳ ಗುಡ್ಡದ ಹುಲಿ ಹಾಲು ಬೇಡನ ತಾಯಿ, ಹುಲಿ ಹಾಲು ತರ್ಲಕ್ ಹೊಂಟಿನಿ, ಆಶೀರ್ವಾದ ಮಾಡಂದ.
ಏನಂತ ಕೇಳ್ತಾಳ? ಹಾ, ಬಾಡ್ಯಾವ. ಹಾ ಹಾ. ಏನಂತ ಹೇಳ್ತಾನ ತಾಯಿ? ಹಾ ಹಾ. ಬೇಡೇನ. ಹೌದು. ಏನ್ ಹೇಳ್ತಾಳ ತಾಯಿ?
ಆವಾಗ ತಾಯಿ ಕನಬಾಯಿ ಹೇಳ್ತಾಳ, ಯಪ್ಪ ಮಾಳಪ್ಪ, ಹುಲಿ ಅಂದ್ರೆ ಸಾಮಾನ್ಯ ಅಲ್ಲೋ, ಹುಲಿ ಅಂದ್ರೆ ಹರ್ಕೊಂಡು ತಿತ್ತದ, ಹೆಚ್ಚಿನ ಗುರುವಿದ್ರೆ ಗಚ್ಚಿನ ಗುಡಿ ಒಳಗೆ ಇರ್ಲಿ, ಇವತ್ತಿಗೆ ಸಾಕು ಭಕ್ತಿ ಬಿಟ್ಟು ಬಿಡು ಅಂದಳು.
ಏನ್ ಹೇಳ್ತಾಳ್ರಿಪ್ಪ? ಹಾ ಹಾ. ಹೌದ್ರಿಪ್ಪ. ಹಾ. ಏನ್ ಹೇಳ್ತಾನ ಮಾಳಪ್ಪ?
ಆವಾಗ ಮುತ್ಯ ಮಗು ಮಾಳಪ್ಪ ಹೇಳ್ತಾನ, ತಾಯಿ ನನ್ನ ಹಿರಿಯರಾಗಿರ್ತಕ್ಕಂಥವ್ರು, ನನ್ನ ತಂದೆ ತುಕ್ಕಪ್ಪರಾಯ ಅದು ಕಾಕ ಆಗಿರ್ತಕ್ಕಂಥ ಸೋಮರಾಯಗೌಡರು ಮುಂದಿಟ್ಟಿರ್ತಕ್ಕಂಥ ಪಾದ ಎಂದೂ ಹಿಂದಿಟ್ಟಿಲ್ಲ ತಾಯಿ, ನಿನ್ನ ಆಶೀರ್ವಾದ ಮಾಡು, ನಾನು ಗುರುವಿಗೆ ತಂದು ಉಣಿಸ್ತೀನಂದ.
ಏನಂತ ಹೇಳ್ತಾನ? ಹಾ. ಹೌದ್ರಿಪ್ಪ. ಏನತ್ತ ತಾಯಿ?
ಆವಾಗ ತಾಯಿ ಕನಬಾಯಿ ಹೇಳ್ತಾಳ, ಮಗು ಮಾಳಪ್ಪ, ಸಿದ್ಧ ರೊಟ್ಟಿಲೆ ಹುಟ್ಟಿ ಶಿವನಾಮೇ ನುಡಿದಲ್ಲೋ ಮಾಳಪ್ಪ, ಸದಾ ನಿನ್ನ ಬೆನ್ನಿಗೆ ನಾನು ಇರ್ತೀನಿ, ನಿನ್ನ ಗುರು ಆಗಿರ್ತಕ್ಕಂಥ ಗಾಂಜಿಕೋರ್ ದೇವ್ರನ್ನು ನಿನ್ನ ಬೆನ್ನಿಗಿರ್ತಾನ, ವಾರ್ತೆ ನಿಂಬೆಳ ಗುಡ್ಡಕ್ಕೆ ಹುಲಿ ಹಾಲಿಗೆ ಹೋಗುತ್ತಮ್ಮ, ಆದ್ರೆ ಹುಲಿ ಹಾಲು ಎದುರಾಗ ನಿಂದ್ರಂಗಿಲ್ಲ, ಮಣ್ಣಿನ ಪಾತ್ರೆ ಒಳಗೂ ನಿಂದ್ರಿಲ್ಲ, ಕಂಚಿನ ಪಾತ್ರೆ ಒಳಗೂ ನಿಂದ್ರಂಗಿಲ್ಲ.
ಏನ್ ಹೇಳ್ತಾಳ? ಹಾ. ಹೌದು ಹೌದು. ಹಾ ಹಾ. ಹೌದ್. ಹೌದ್ರಿಪ್ಪ. ಹಾ ಹಾ. ಹೌದು.
ನಿಮ್ಮ ಕಾಕ ಆಗಿರ್ತಕ್ಕಂಥ ಸೋಮರಾಯಗೌಡ ಸೊನ್ನಾರಿ ಸಿದ್ಧನ ಭಕ್ತಿಯನ್ನ ಮಾಡಿ ಮನಿಯೊಳಗ ಬಂಗಾರ ಪಾತ್ರೆ ತಂದಿಟ್ಟಾನ.
ಹೌದು. ಹೌದು ಹೌದು.
ಈ ಬಂಗಾರ ಪಾತ್ರೆಯನ್ನು ತಗೊಂಡು ವಾರ್ತೆ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಗೊಂಬ ಅಂದ ಕಾಲಕ್ಕ ಮಗು ಮಾಳಪ್ಪ ತಾಯಿ ಆಶೀರ್ವಾದ ತಗೊಂಡು ವಾರ್ತೆ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲವನ್ನು ಹಿಂಡ್ಕೊಂಡು ಬಂದು ಗುರು ಆಗಿರ್ತಕ್ಕಂಥ ಬೀರದೇವರಿಗೆ ಸ್ವಚ್ಛ ಮನಸ್ಸಿನಿಂದ ಗಿಣ್ಣ ಮಾಡಿ ಉಣ್ಸ್ಯಾನ ಅಂತೇಳಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಕೈಲಾಸದಿಂದ ಶಿವಪಾರ್ವತಿಯರ ಧರೆಗಿಳಿದು ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಾರ.
ತಗೊಂಡು ಏನು ಮಾಡ್ತಾನ ಮಾಳಪ್ಪ? ಹೋಗಿ ಏನ್ ಮಾಡ್ತಾನ? ಹಾ ಹಾ. ಏನಾತದ? ದರಿಗಿಳಿದು
ಇದು ಸ್ವಚ್ಛವಾಗಿರ್ತಕ್ಕಂಥ ಮನಸ್ಸಿಟ್ಟು ಭಕ್ತಿ ಮಾಡಿದಗೋಸ್ಕರವಾಗಿ.
ಇಟ್ಟು ಹೌದ್ರಿಪ್ಪ.
ಹೌದು.
ಏನು ಮುಂದೆ ನಿನ್ನ ಸಂಧಿಗೆ ಯಾವಾಗ ಇಚ್ಛ ಅಂತಕ್ಕಂಥ ವಿಷಯವನ್ನು ಹಿಡ್ಕೊಂಡು ನೋಡು, ಇಚ್ಛ ಪಟ್ಟು ಯಾರು ಭಕ್ತಿ ಮಾಡ್ಯಾರೋ ಯಾರು ಏನು ಮಾಡ್ಯಾರೋ ಯಾವ ಕೈಲಾಸದಿಂದ ಧರೆಗಿಳಿಸಿ ಕಿಶಂದ್ರ ಮುಂಡಾಸ್ ಪದವಿ ಪಡೆದಾರ ಹೇಳುದು ಮಂಗಳಾರತಿ ಮಾಡೋದು.
ಹಾ ಹಾ ಆ ವಿಷಯ ಹಾ ಹಾ ಹೌದ್ ಹೌದು ಹೌದು ಮಾಡೋದು.
ಅದಕ್ಕೆ ಬಹಳೇನು ಮಾತಾಡಲಾರ್ದೆ
ಯಥಾ ಪ್ರಕಾರವಾಗಿ
ಒಂದು ಸತ್ಯ ಸುಂದರವಾದ ಚಾಲನ ಹಾಡುಕಿತ್ತ ಪೂರ್ವದೊಳಗೆ ನಮ್ಮ ಅಣ್ಣವರು ಒಬ್ಬರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ತೀರಿಪ್ಪ? ಏನ್ ಹೇಳ್ಯಾರಪ್ಪ ಅಣ್ಣವ್ರ ಮಾತಾ?
ಸರ್, ವಿಷಯ ಎಲ್ಲ ಇಟ್ಟಾರ, ವಿಷಯ ಚರ್ಚೆ ಮಾಡ್ಕೋತ ಹೋರಿ, ಆ ವಿಷಯದ ಜೊತೆ ಏನಾದರೂ ಒಂದು ಹಾಲು ಮತದೊಳಗೆ ಅಡಕಾಗಿರ್ತಕ್ಕಂಥ ಸತ್ಯಸಿದ್ಧರು ಮಾಡಿರ್ತಕ್ಕಂಥ ಪವಾಡದೊಳಗೆ ಅಮೋಘ ಸಿದ್ಧನ ಸಂತತಿ ಒಳಗೆ ನಿಮಗೂ ಸಂಶಯ ಬಂದಿರತಕ್ಕಂಥದ್ದು ಏನಾದರೂ ಒಂದು ವಿಷಯವನ್ನು ಕೇಳ್ರೆ ತಿಳ್ಕೊಂಡು ನಮ್ಮ ಹಿರಿಯರು ಹೇಳ್ಯಾರ.
ಹೋರಿ. ಹಾ ಹಾ ಒಂದು ಹಾ ಹಾ ಹೌದ್ರಿಪ್ಪ.
ಅದಕ್ಕೆ ಅವ್ರ ಮ್ಯಾಲನ ಅಟ್ಟೆ ಕಬೂಲ್ ಆಗಂಗಿಲ್ಲ.
ಹಾ ಹಾ
ಕೂಡಿರ್ತಕ್ಕಂಥ ದೈವದವರು ಎಲ್ಲರೂ ಕೂಡಿಕೊಂಡು ಒಂದು ಹಾಲು ಮತದೊಳಗೆ ಏನಾದರೂ ವಿಷಯ ಚರ್ಚಾ ಮಾಡತ್ತೇಳಿ ಎಲ್ಲರೂ ಕೂಡಿ ಟಾಳಿ ಕೊಟ್ರಿ ಅಂದ್ರೆ ಚರ್ಚಾ ಮಾಡ್ತೀನಿ, ಇಲ್ಲ ವಿಷಯ ಬರೀ ವಿಷಯನೇ ನಡಲಿ ಅಂದ್ರೆ ವಿಷಯ ನಡಲಿ.
ಕೂಡಿಕೊಂಡು ಹಾ ಹೌದು ಹೌದು ಹೌದು.
ವಿಷಯ ಚರ್ಚೆ ಮಾಡೋಣ್ರಿ.
ಹಾ ಮಾಡ್ರಿ ಮಾಡ್ರಿ.
ನಮ್ಮ ಒಳ್ಳೆಯ ಕಲಾವಿದರಿಗೆ ಒಂದು ಪ್ರಶ್ನೆ ಏನು ಕೇಳೋದಂದ್ರ,
ಏನ್ರಿಪ್ಪ?
ಯೋಗಿನಾದ ಅಮೋಘ ಸಿದ್ಧ,
ಹಾ ಹಾ ಯೋಗಿನಾದ ಅಮೋಘ ಸಿದ್ಧ.
ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು,
ಹೌದು ಹೌದು.
ಡೋಣೋಜ್ ಮಾನ್ಸಿದ್ದಪ್ಪ, ತೇರ್ವಾಡ ಮಂಗರಾಯ, ಕರ್ಣಿ ಮಲ್ಕಾರ ಸಿದ್ಧ.
ಮೂರು ಮಂದಿ ಪುಣ್ಯದ ಮಕ್ಕಳು.
ಇನ್ನು ನಾಲ್ಕು ಮಂದಿ ವರವಿನ ಮಕ್ಕಳು, ಅವತಾರ ಔದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟು ಕಾನ ಮುತ್ಯ.
ಅವ್ರು ಯಾರ್ಯಾರು? ಹಾ
ಅದರಾಗ ಒಬ್ಬ ಕಿತ್ತಂಗಿ ಯಾರು? ರೆಬಕಾದೇವಿ.
ರಬಕಾದೇವಿ.
ಇನ್ನು ನಾಲ್ಕು ಮಂದಿ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿ ಹೊಟ್ಟಿಲೆ ಒಂದು ನೂರ ಒಂದು ಮಂದಿ ಹೊಟ್ಟಿಲೆ ಸಾವಿರದ ಏಳ್ನೂರ ಒಂದು ಮಂದಿ.
ನೂರ ಒಂದು ಸಾವಿರದ
ಹಿಂಗ ಸಂತತಿ ಅಮೋಘ ಸಿದ್ಧಂದು ಸಂತತಿ ಬೆಳ್ಕೋತ ಬಂದೈತಿ.
ಹೌದು ಹೌದು. ಇದ್ರಾಗ ಏನ್ ಕೇಳ್ಬೇಕಲ್ಲತ್ತೀರಿ ನೀವು?
ಇಲ್ಲಿ ಒಂದು ಮಾತು ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನು ಕೇಳೋದಂದ್ರ, ಯೋಗಿನಾದ ಅಮೋಘ ಸಿದ್ದೇಶ್ವರನ ಸಂತತಿ ಒಳಗೆ ಒಬ್ಬ ಸಿದ್ಧನ
ಏನ್ರಿಪ್ಪ? ಹಾ ಒಬ್ಬ ಸಿದ್ಧನ
ಭಕ್ತರ ಮನಿ ಒಳಗ ಹಬ್ಬ ಹಾಕುವಂತ ಸಂದರ್ಭದೊಳಗ ಪಕ್ಕ ವಿಷಯ ಲಕ್ಷ್ಯ ಕೊಟ್ಟು ಕೇಳ್ರಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.
ಅಮೋಘ ಸಿದ್ದೇಶ್ವರನ ಸಂತತಿಯಲ್ಲಿ ಒಬ್ಬ ಸಿದ್ಧನ ಭಕ್ತರು ಹಬ್ಬ ಹಾಕುವಂತ ಸಂದರ್ಭದಲ್ಲಿ ಆ ಪಲ್ಲಕ್ಕಿಯನ್ನು ಮನೆಗೆ ಬರಮಾಡಿಕೋತಾರ.
ಹಾ ಏನಾಗ್ತದ?
ಆ ಸಿದ್ಧನ ಪಲ್ಲಕ್ಕಿ, ಆ ಸಿದ್ಧನ ಪಲ್ಲಕ್ಕಿ ಜೊತೆ ಆ ಸಿದ್ಧನ ಪಲ್ಲಕ್ಕಿ ಜೊತೆ ಒಬ್ಬ ಇಸ್ಲಾಂ ಧರ್ಮದ ಶರಣನ ಚೌಕಿನೂ ಬರ್ತೈತಿ.
ಹೌದು ಹೌದು. ಹಾ ಹಾ ಏನು ಇಸ್ಲಾಮ ಧರ್ಮದ ಶರಣನ ಚೌಕಿ.
ಆ ಸಿದ್ಧನ ಪಲ್ಲಕ್ಕಿ ಮತ್ತು ಅವನ ಜೊತೆನೆ ಒಬ್ಬ ಇಸ್ಲಾಂ ಧರ್ಮದ ಶರಣನ ಚೌಕಿ ಬರ್ತೈತಿ.
ಹಾ ಹೌದು.
ಆ ಭಕ್ತರ ಮನೆ ಒಳಗೆ ಒಂದು ದಿನ ಹಬ್ಬ ಆಗಲಿ, ಎರಡು ದಿನ ಆಗಲಿ, ಮೂರು ದಿನ ಆಗಲಿ, ಮಿಕ್ಕದ ಹೊತ್ತಿಗೆ ಐದು ದಿನ ಆಗಲಿ ಏಳು ದಿನ ಆಗಲಿ ಹಬ್ಬ ಮುಗಿಸ್ಕೊಂಡು ಹೋದ ಬಳಕ ಆ ಇಸ್ಲಾಂ ಧರ್ಮದ ಶರಣಗ ಮತ್ತು ಆ ಸಿದ್ಧಗ ಅದೇ ಊರೊಳಗೆ ಭೇಟಿ ಆಗ್ತಾವ.
ಹಾ ಹಾ ಹೌದ್ರಪ್ಪ. ಹೋದ ಬಳಿಕ ಹಾ ಹೌದು ಹೌದು.
ಆ ಭೇಟಿ ಮುಗಿಸ್ಕೊಂಡು ಆ ಇಸ್ಲಾಂ ಧರ್ಮದ ಶರಣನ ಚೌಕಿ ತನ್ನ ವಾಡ್ಯಾಕ ಹೋಗ್ತೈತೆ.
ಮುಗಿಸಿಕೊಂಡು ಹಾ ಹಾ
ಈ ಹಾಲು ಮತ್ತು ಅಮೋಘ ಸಿದ್ಧನ ಸಂತತಿಯ ಸಿದ್ಧನ ಪಲ್ಲಕ್ಕಿ ತನ್ನ ಮಟ್ಟಕ್ಕೆ ಹೋಗ್ತೈತಿ.
ಹೌದು.
ಆ ಇಸ್ಲಾಂ ಧರ್ಮದ ಶರಣಗ ಆ ಸಿದ್ಧಗ ಏನು ಸಂಬಂಧ ಇತ್ತು ಮತ್ತ ಚೌಕಿ ಮತ್ತು ಪಲ್ಲಕ್ಕಿ ಯಾಕೆ ಎರಡು ಕೂಡಿ ಭಕ್ತರ ಮನೆಗೆ ಬರ್ತಾವು, ಅವರಿಗೆ ಅವರಿಗೆ ಏನು ಸಂಬಂಧ ಐತಿ, ಇದು ಯಾಕೆ ಹೀಗೆ ಪದ್ಧತಿ ನಡೆದೈತಿ, ಇದು ಯಾವ ಊರಾಗ ನಡೀತೈತಿ?
ಶರಣಗ ಹಾ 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 ಇಟ್ಟೆ. ಹಾ ಹಾ ಇಟ್ಟೆ ಚುಟುಕಿನೇ.
ಆ ಇಸ್ಲಾಂ ಧರ್ಮದ ಶರಣ ಯಾರು, ಅಮೋಘ ಸಿದ್ಧನ ಸಂತತಿ ಒಳಗೆ ಸಿದ್ಧ ಯಾರು?
ಹಾ ಹೌದೌದು, ಹೇಳ್ತಾರಪ್ಪ ಹೇಳ್ತಾರ.
ನಮ್ಮ ಸರಿಜೋಡಿ ಕಲಾವಂತರು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸವನ್ನು ಇಟ್ಕೊಂಡು ಇನ್ನೊಂದು ಮಾತು ಏನಂದ್ರ,
ಇಟ್ಕೊಂಡು ಏನ್ರಿಪ್ಪ?
ಒಬ್ಬಕ್ಕೆ ಹಾಲು ಮತದ ದೇವಿ
ಹಾ ಹಾ ಹಾಲು ಮತದ ದೇವಿ
ಹತ್ತು ವರ್ಷಗಳ ಕಾಲ ಪರ್ಯಂತವಾಗಿ
ಏನ್ ಮಾಡಿದ್ಲು?
ಅನ್ನ ನೀರವಿಲ್ಲದೆ ಗಾಳಿಯ ಸೇವನೆಯಿಂದ ಉಗ್ರವಾಗಿರ್ತಕ್ಕಂಥ ತಪಸ್ಸಿರಿಯನ್ನು ಗೈದಾಳ.
ಹಾ ಹಾ ಹೌದು.
ಆ ಹಾಲು ಮತದ ದೇವಿ ಯಾರು?
ಹೌದು.
ಇವು ಎರಡು ಮಾತುಗಳನ್ನು ಕೇಳಿದ್ದಾಗೈತಿ.
ಹೌದ್ರಪ್ಪ.
ನಮ್ಮ ಒಳ್ಳೆಯ ಕಲಾವಿದರು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸವನ್ನು ಇಟ್ಕೊಂಡು ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ್ ಹಾಡಿ ಪಾಳೆ ಹೋಗ್ತದ.
ಇಟ್ಕೊಂಡು ನಮ್ಮ ಸರ್ಜೋಡ ಕಲಾವಿದರಿಗೆ
ದೈವೆಲ್ಲ ಶಾಂತತೆಯಿಂದ ಕೂತಾಲಿಸಬೇಕಾಗಿ ವಿನಂತಿ.
ಆ ಆ ಹಾ.